ನಂಗರೆ ಮೆಡಿಕಲ್ ಕಲಿಬೇಕನ್ನೋ ಆಸೆ ಅದ, ಆದ್ರ ರೊಕ್ಕ ಭಾಳ ಹತ್ತವು. ಅಪ್ಪ ಕೊಡ್ತಾನ ಇಲ್ಲೋ ಒಂದ್ ಮಾತು ಕೇಳಿ ನೋಡಿ. ಅಪ್ಪಾಗ ರೊಕ್ಕ ಹೆಂಗ್ ಕೇಳಿ? ಮೊದ್ಲ ನಮ್ಮ ಪರಿಸ್ಥಿತಿ ಒಂದ್ ಸರಿ ಇಲ್ಲ. ಅಪ್ಪ.
ಈಗ ಬಂದೇವ?
ಹ್ಞೂ, ಈಗ ಬನ್ನಿ.
ಯಾಕವ್ವ, ನೀ ಅಲ್ಲಿ ಕಲಿ ಸಾಲ್ಯಾಗ ಯಾರು ಏನ್ರಿ ಅಂದ್ರ ನಿನಗ?
ಇಲ್ಲಪ್ಪ, ನಂಗೆ ಯಾರೇನು ಅಂದಿಲ್ಲ.
ಬಿಸಿಲು ಭಾಳ ಐತಿ, ಬಾ ಒಳಗ್ ಕುಂಡ್ರತಿ ಬಾ. ಬಾ ಬಾ ಇಲ್ಲಿ ಬಾ ಬಾ ಕುಂದ್ರ ಬಾ ಇಲ್ಲಿ ಬಾ. ಯಾಕವ್ವ ಮಕ ಯಾಕ ಈ ತರ ಮಾಡಿ?
ಏನಿಲ್ಲಪ್ಪ, ಮೆಡಿಕಲ್ ಕಲಿಬೇಕಂತ ಮಾಡೇನಿ, ಆದ್ರ ರೊಕ್ಕ ಭಾಳ ಹೇಳ್ತಾರ.
ಯವ್ವ, ನೀ ರೊಕ್ಕದ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನೋಡು, ನೀ ಹುಟ್ಟದಾಗಿಂದ ಇಲ್ಲಿ ತನಕ ನನಗೇನು ಕಮ್ಮಿ ಮಾಡಿಲ್ಲ. ನಿನಗೆ ಎಲ್ಲಿ ತನಕ ಕಲಿಬೇಕು ಅನ್ನೋದೈತೋ, ಏನು ಕಲಿಬೇಕು ಅನ್ನೋದೈತಿ, ನೀ ಅದನ್ನ ಮಾಡು. ನಿನಗೆ ರೊಕ್ಕ ಎಷ್ಟು ಬೇಕು ಅಟ್ ನಾ ಕೊಡ್ತೀನಿ. ನಿಮ್ಮಪ್ಪಿನ ಜೀವ ಅದಾನವ, ನೀ ಹಂಗೆಲ್ಲ ಏನೂ ಇದು ಮಾಡ್ಕೋಬೇಡ. ನಿನಗೆ ಎಷ್ಟು ಖರ್ಚಾಕೈತಿ ನೋಡು, ಅಷ್ಟು ಕೊಟ್ಟು ನಾ ಕಲಿಸ್ತೀನಿ. ಯವ್ವ, ನೀ ಏನು ಚಿಂತೆ ಮಾಡಬೇಡ. ಅವ್ರು ಎಷ್ಟು ಕೇಳ್ತಾರೆ ಕೇಳಿ, ನಾ ರೊಕ್ಕ ಕಟ್ತೀನಿ. ನೀ ಓದೋದು ಮಾತ್ರ ಬಿಡಬೇಡ ಯವ್ವ. ಹಾಂ, ಹೋಗು ಮನ್ಯಾಗ ಹೋಗು, ಕೈಕಾಲು ಮುಖ ತಕ್ಕೊಂಡು ಊಟ ಮಾಡಿ ಹೋಗು, ಹೋಗವ್ವ. ಹಾಂ, ಮಗಳು ಡಾಕ್ಟರ್ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡಾಳ. ಆದ್ರೆ ಅಷ್ಟು ಕೊಟ್ಟು ಕಲಿಸುವಂಥ ಶಕ್ತಿ ನನ್ನ ಬಲ್ಲಿಲ್ಲ. ಆದ್ರೂ ಆಕೆ ಕನಸು ನನಸಾಗಬೇಕು. ಆಕೆ ಕನಸದ ಮ್ಯಾಗ ಮನ್ ಚೆಲ್ಲದಾಗಬಾರ್ದು. ಅದು ಏನಕ್ಕಾಗಲ್ಲಕ್ಕ, ಇನ್ನೊಂದಿಷ್ಟು ಸಾಲ ಆದರೂ ಚಿಂತಿಲ್ಲ, ಆದ್ರೆ ಮಗಳನ್ನ ಮಾತ್ರ ಓದಿಸ್ತೀನಿ ನಾ. ಮೊದಲ ಸಾಲದಾಗ ಸಹಾಯಕತ್ತೀನಿ, ಅಂಥದ್ರಾಗ ಮಗಳು ಇಂಥ ಆಸೆ ಇಟ್ಕೊಂಡಾಳ. ಬೇಡ, ನನ್ನ ಮಗಳ ಆಸೆ ನಿರಾಶೆ ಮಾಡೋದು ಬೇಡ. ಆಕೆ ಕಲಿಬೇಕು, ಆಕೆ ಶಾನೆ ಆಗ್ಬೇಕು. ನನಗಿನ್ನಷ್ಟು ಸಾಲ ಆದರೂ ಚಿಂತಿಲ್ಲ, ಮಗಳನ್ನ ಮಾತ್ರ ನಾವು ಓದಿಸ್ಬೇಕು. ಈಗ ಎಲ್ರಿ ಹೋಗಿ ಸ್ವಲ್ಪ ಸಾಲ ತಕೊಂಬರ್ತೀನಿ. ಸಾಲ ಯಾರ ಬಳಿ ಕೇಳ್ಬೇಕು? ಹೋದ ವರ್ಷ ತಗೊಂಡಿದ್ದ ಸಾಹುಕಾರ ಸಾಲನ ಮುಟ್ಟಿಲ್ಲ. ಅಂಥದ್ರಾಗ ನೋಡೋಣ, ಎಲ್ಲರ ಕೈಕಾಲು ಹಿಡಿದು ನನ್ನ ಮಗಳ ಸಂಬಂಧ ಎಲ್ಲರ ಸಾಲ ಕೇಳಬೇಕು. ಇಲ್ಲ ಅಂದ್ರೆ ಹೊಲ ಅವರಿಬ್ಬರಿಗೆ ಬಿಟ್ಟು ನಾನು ಎಲ್ಲರ ದುಡಿಲಕ್ಕೆ ಹೋಗ್ಬೇಕು. ಅಂದ್ರೆ ನನ್ನ ಮಗಳ ಕನಸ ನನಸಾಕೈತಿ. ಇಲ್ಲ ಅಂದ್ರೆ ಆಕೆ ಆಸೆ ಎಲ್ಲ ಮನ್ಪಾಲ ಆಗ್ತೈತಿ.
ಯಾಕ್ರಿ ಏನಾಗೈತ್? ಮಕ ಒಂದ್ ತರ ಮಾಡಿರ್ಲ?
ಏನಿಲ್ಲ, ಮಗಳು ಅದೇನೋ ಮೆಡಿಕಲ್ ಅಂತ ಹೇಳಿ ಹೇಳಿದ್ರ, ಅದೇನೋ ಕಲಿಬೇಕಂತ ಆಸೆ ಪಟ್ಟಾಳ.
ಹ್ಮ್. ಹ್ಮ್.
ಆಕಿಗೆ ರೊಕ್ಕ ಭಾಳ ಬೇಕಂತ.
ಹ್ಮ್.
ಇದನ್ನ ನಂಬ್ಕೋತ ಕೂತ್ರ ನಮ್ಗೆ ರೊಕ್ಕನೂ ಸಿಗಂಗಿಲ್ಲ.
ಹ್ಮ್.
ಯಾಕ ಬೋರಿಗೆ ನೀರು ಕಮ್ಮಾಗ್ಯಾವ, ಏನು ಬೆಳ್ಯಾಕಂತೂ ಸಾಧ್ಯ ಆಗಲ್ಲ.
ಹ್ಮ್.
ನೀ ಒಂದು ಕೆಲಸ ಮಾಡ್ಬೇಕು.
ಏನ್?
ಏನಿಲ್ಲ, ಇದೊಂದು 2 ಎಕರೆ ಹೊಲ ಮಗಳನ್ನ ಕರ್ಕೊಂಡಿದ್ದು ಒಂದು ವರ್ಷ ಏನಾರೇ ಮಾಡ್ಕೊ.
ಹ್ಮ್. ಹ್ಮ್.
ನಾನು ಬೀರು ವಾಲಿಕಾರ ಅಂತೇಳಿ ಅದನ್ನಲ್ಲ, ಅದೇನೋ ಮಹಾರಾಷ್ಟ್ರಕ್ಕೆ ಎಲ್ಲೋ ಕೆಲ್ಸಕ್ಕೆ ಹಚ್ತಾರತ್ತವರು.
ಹ್ಮ್. ಹ್ಮ್.
ಅವ್ರಂತೇಳಿ ಹೋಗಿ ಅಡ್ವಾನ್ಸ್ 1 ಲಕ್ಷ ರೂಪಾಯಿ ತಕ್ಕೊಂಬರ್ತೀನಿ.
ಹ್ಮ್.
ತಕ್ಕೊಂಬಂದು ಮಗಳಿಗೆ ಕೊಡೋನು. ಆಕಿ ಕಾಲೇಜ್ ಓದ್ಲಿ ಒಂದು 6 ತಿಂಗಳು ಅಷ್ಟೇ. 6 ತಿಂಗಳು ಆದ್ಮ್ಯಾಗ ಮತ್ತೆ ಬರ್ತೀನಿ ನಾ. ಅಲ್ಲಿ ತನಕ ಈ ಹೊಲ ಎಲ್ಲ ಮಗಳನ್ನ ಕರ್ಕೊಂಡು ನೀನ ನೋಡ್ಕೋಬೇಕು. ನಾವು ಇಬ್ರು ಸಾಲದಾಗದೀವಂತ ಮಗಳಿಗೆ ಗೊತ್ತಾಗಬಾರ್ದು, ಇಲ್ಲಾಂದ್ರೆ ಆಕಿ ನೊಂದ್ಕೊಂಡ್ಬಿಡ್ತಾಳ.
ಹ್ಮ್. ರೀ, ಎಲ್ಲಿ ಹೋಗುದ್ ಬ್ಯಾಡ, ಇಲ್ಲೇ ಇರ್ರಿ. ಇಲ್ಲೇ ಸಾಲ ತೆಗೀನಂತ ತೀರ್ಸುನಂತ ಹೆಂಗಾರ ದುಡುದು.
ಹುಚ್ಚಿ, ಇಲ್ಲಿ ಯಾರು ಕೊಡ್ತಾರ? ಹೋದ ವರ್ಷ ಸಾವ್ಕಾರನ ಕಡೆ ತಗೊಂಡಿದ್ದ ಸಾಲನ ಮುಟ್ಸೋದಾಗಿಲ್ಲ. ಮೊದ್ಲ ಬೋರಿಗೆ ನೀರಿಲ್ಲ, ಇಲ್ಲಿ ಏನಾರೇ ಬೆಳೆ ತೆಗೆದು ಕೊಡ್ಬೇಕಂದ್ರ ಅದನ್ನೂ ಶಕ್ತಿ ಇಲ್ಲ. ನೋಡು, ನೀ ಒಂದು ಕೆಲಸ ಮಾಡು, ಮಗಳನ್ನ ಕರ್ಕೊಂಡು ಗಟ್ಟಿ ಜೀವ ಮಾಡು ಒಂದು 6 ತಿಂಗಳು. ನಾ ಹೋಗಿ ಬೀರು ವಾಲಿಕಾರನ ಬಲ್ಲಿ ರೊಕ್ಕ ತೊಗೊಂಡು ಬರ್ತೀನಿ, ತಂದು ಮಗಳಿಗೆ ಕೊಡೋನು. ಆಕಿ ಕಲೀಲಿ, ಕಷ್ಟ ಏನು ಬರ್ತೈತಿ ನಮಗೆ ಬರಲಿ, ಆದ್ರೆ ಇರಕ್ಕೆ ಒಬ್ಬೇಕು ಮಗಳು, ಆಕಿಗೆ ಮಾತ್ರ ಕಷ್ಟ ಕೊಡೋದು ಬೇಡ. ನೀ ಹೆಂಗಾರೆ ಗಟ್ಟಿ ಧೈರ್ಯ ಮಾಡಿ ಮಗಳನ್ನ ಕರ್ಕೊಂಡಿರು ಇಲ್ಲೇ.
ಬ್ಯಾಡ್ರಿ, ಇನ್ನೊಂದ್ ಸ್ವಲ್ಪ ಅದೇ ಸಾವ್ಕಾರ ಕೇಳ್ರಿ ಸಾಲ.
ಹುಚ್ಚಿ, ಆ ಸಾವುಕಾರ ಕೊಡ್ತಿದ್ದಂದ್ರ ನಾ ಯಾಕೆ ಬೀರನ ಬಲ್ಲಿ ಹೊಕ್ಕಿದ್ನಿ? ಹೋದ ವರ್ಷಿನ ಸಾಲನ ಮುಟ್ಸೋದಾಗಿಲ್ಲ, ಅಂಥದ್ರಾಗ ಹೋಗಿ ಮತ್ತೆ ರೊಕ್ಕ ಕೇಳಿದ್ರೆ ರೊಕ್ಕ ಕೊಡ್ತಾರೇನವ್ರು? ಬೇಡ, ನನ್ನ ಮಾತು ಕೇಳು. ಇದೊಂದು 6 ತಿಂಗಳು ಹೆಂಗಾರೆ ಗಟ್ಟಿ ಧೈರ್ಯ ಮಾಡಿ ಇಲ್ಲೇ ಇರು. ನಾ ಹೋಗಿ ಅಲ್ಲಿ ದುಡಿದು ಬರ್ತೀನಿ. ಆ ಬಂದ ರೊಕ್ಕನ ಮಗಳಿಗೆ ಕೊಟ್ಟು ಸಾಲಿ ಕಲ್ಸೋನತ್ತ.
ಬ್ಯಾಡ್ರಿ, ನೀವ್ ಎಲ್ಲಿ ಹೋಗುದ್ ಬ್ಯಾಡ. ಇದಷ್ಟು ಎಲ್ಲಾ ಕಿವ್ಯಾನ್ ಕೊಡ್ತೀನಿ, ಹೋಗಿ ಎಷ್ಟು ಎಷ್ಟ್ ಬರುತ್ತ ಅಷ್ಟ್ ಹೋಗಿ ಒತ್ತಿ.
ಹುಚ್ಚಿ, ಎಲ್ಲಿ ಕೆಟ್ಟವ್ರಂಗ ಮಾತಾಡಬೇಡ. ಅವೆಲ್ಲ ಇಟ್ರೆ ರೊಕ್ಕ ಕೆಟ್ಟ ಬರ್ತಾವು. ಅಲ್ಲಿ ಭಾಳ ಕೇಳ್ಯಾರತ್ ರೊಕ್ಕ.
ಎಷ್ಟ್ ಬರುತ್ತ ಅಷ್ಟ್ ತಗೊಂಡ್ ಬರ್ಲಾ?
ಬೇಡ, ನೀ ಏನು ಕಿವ್ಯಾನ ಉಚ್ಚಿ ಕೊಡೋದು ಬೇಡ.
ಇಲ್ಲ, ಮಗಳಕಿಂತ ಹೆಚ್ಚಿಂದಿಲ್ಲ, ಮಗಳಕಿಂತ ಹೆಚ್ಚಿಂದಿಲ್ಲ, ಹೋಗಿ ಇಟ್ ಬರ್ರಿ.
ನನ್ನ ಮಾತು ಕೇಳು, ಅವೆಲ್ಲ ತೆಗಿಬೇಡ.
ನೋಡ್, ನೀವ್ ಒತ್ತಾಟಿ ನಾವು ಒತ್ತಾಟಿ ಮಕ್ಳು ಒತ್ತಾಟಿ ಆಗುದ್ ಬ್ಯಾಡ, ಹೇಳುದ್ ಕೇಳ್ರಿ.
ಏ, ನಿನಗೆ ತಿಳಿಯಂಗಿಲ್ಲ. ಇವೆಲ್ಲ ಒಯ್ದು ಒತ್ತಿ ಇಟ್ರು ಭಾಳ ಆದ್ರ ಹಬ್ಬ ಅಂದ್ರೆ ಒಂದು 20-30 ಸಾವಿರ ರೂಪಾಯಿ ಬರ್ತಾವು. ಅಲ್ಲಿ ಮಗಳಿಗೆ ಲಕ್ಷಗಟ್ಟಲೆ ರೊಕ್ಕ ಕೇಳ್ಯಾರ ನೋಡು. ಅವೇನು ತಗೋಬೇಡ, ಅವೆಲ್ಲ ನಿನ್ನ ಕಿವ್ಯಾಗೆ ಇರಲಿ. ನಾ ಹೋಗಿ ತೊಗೊಂಡು ಬರ್ತೀನಿ. ನೀ ಹೋಗಿ ಮನ್ಯಾಗ ಹೋಗಿ, ಮಗಳಿಗೆ ಊಟ ಹಾಕಿ ಕೊಡು, ಹೋಗು ಹೋಗು.
ಭಗವಂತ, ನಿನ್ನ ನಂಬ್ಕೊಂಡು ಈ ಭೂಮಿ ಒಳಗ ದುಡ್ಯಾಕತ್ತೇನಿ. ಅಂಥದ್ರಾಗ ನೀ ಕೈ ಹಿಡಿಲಿಲ್ಲ ಅಂದ್ರ ಮತ್ತೆ ಯಾರ ಕೈ ಹಿಡಿತಾರ ನಮ್ಗೆ? ಅದೇನ್ ತ್ರಾಸ ಬರ್ತೈತಿ ಬರ್ಲಿ, ನೋಡೋಣ. ಬೀರನ್ ಕಡೆ ಹೋಗಿ ರೊಕ್ಕ ತಕ್ಕೊಂಡು ಬರ್ತೀನಿ. ನಮಸ್ಕಾರ ರೀ ಸಾವ್ಕಾರ.
ಬೆಂಕಿ ಹಚ್ಚಿ ಹೋಗಿ ನೀನ್ ನಮಸ್ಕಾರ. ಏನ್ ಮಾಡಿದ್ರೆ ಹಾಕಿದ್ದು?
ಸಾವ್ಕಾರ ಕೊಡ್ತೀನಿ ರೀ, ನಿಮ್ಮ ರೊಕ್ಕ ಏನು ಮುಣಗಿಸ್ಕೊಳಂಗಿಲ್ರಿ. ಸ್ವಲ್ಪ ಬೋರಿಗೆ ನೀರು ಕಮ್ಮಾಗಿ ಈ ವರ್ಷ ಬೆಳೆನೇ ಬರ್ಲಿಲ್ರಿ. ಇನ್ನೊಂದು 6 ತಿಂಗಳು ಟೈಮಿಂಗ್ ಕೊಡ್ರಿ.
ಆಗುದಿಲ್ಲ,
ಹಂಗ ಅನ್ಬೇಡ್ರಪ್ಪ ಸಾವ್ಕಾರ.
ಆಗುದಿಲ್ಲ ನನ್ನ ಕಡೆ.
ನಮ್ಮೂರ ದೇವ್ರಿದ್ದಂಗೆ ನೀವು ನೀವ ಹಿಂಗೆ ಮಾತಾಡಿದ್ರೆ ಹೆಂಗ್ರಿ? ನನಗೆ ಇನ್ನೊಂದು 6 ತಿಂಗಳು ಅವಕಾಶ ಕೊಡ್ರಿ. ನಿಮ್ದೇನೈತಿ 1 ರೂಪಾಯಿನೂ ಇಟ್ಕೊಳಂಗಿಲ್ರಿ, ಎಲ್ಲ ಕೊಟ್ಟು ಬಿಡ್ತೀನಿ ರೀ. ನಾನು ಸ್ವಲ್ಪ ದುಡಿಲಾಕ ಬ್ಯಾರೆ ಕಡೆ ಹೋಗ್ಬೇಕಂತ ಮಾಡೀನ್ರಿ. ಆ ಬೀರು ವಾಲಿಕಾರನ ಕಡೆ ಹೋಗಿ ಒಂದಿಟ ರೊಕ್ಕ ತರ್ಬೇಕಂತ ಮಾಡೀನ್ರಿ.
ಎಲ್ರಿ ಹಾಳಾಗ್ ಬಿಡು, ಹಾಳಾಗ್ ಬಿಡು. ನನ್ ರೊಕ್ಕ ತಗೊಂಡು ರೊಕ್ಕ ನಾನು.
ಸಾವ್ಕಾರ ಹಂಗೆ ಮಾಡ್ಬೇಡ್ರಿ. ನಿಮ್ ಬೇಕಂದ್ರೆ ನಿಮ್ಮ ಕಾಲು ಹಿಡ್ಕೋತೀನಿ ರೀ. ನನ್ನ ಮಗಳು ಅದೇನೋ ಮೆಡಿಕಲ್ ಕಲಿಬೇಕಂತ ಅನ್ನತಾಳ್ರಿ. ಅಲ್ಲಿ ಒಂದು ಸ್ವಲ್ಪ ದುಡಿಲಾಕ ಹೊಂಟೀನ್ರಿ, ಅದೇ ರೊಕ್ಕ ತಂದು ಮಗಳಿಗೆ ಕೊಡ್ಬೇಕಂತ ಮಾಡೀನ್ರಿ. ಇನ್ನೊಂದು 6 ತಿಂಗಳ ಅವಕಾಶ ಕೊಡ್ರಿ. ನಿಮ್ಗೆ 1 ರೂಪಾಯಿ ಇಟ್ಕೊಳಂಗಿಲ್ರಿ ಅಪ್ಪ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ರೀ. ನಾ ಸಾಲ ಮಾಡಿದ್ದು ನನ್ನ ಮಗಳಿಗೆ ಗೊತ್ತಾಗಬಾರ್ದ್ರಿ, ಅದಕ್ಕೆ ನಿಮ್ಮ ಕಾಲಿಗೆ ಬಿಡ್ಲಾತೀನಿ ರೀ. ಸಾವ್ಕಾರ, ಇದು ಒಂದು ಅವಕಾಶ ಕೊಡ್ರಿ ನನಗೆ.
ಓ ಹೋ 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 ಹೋ, ಏನು ನಿನ್ ಮಗ ಅವ್ರ ದೊಡ್ಡ ಆಗ್ಯಾಳ, ಬಿಟ್ಟು ಬಿಡಲೇ, ನಾನೇ ಕಲಿಸ್ತೇನೆ.
ಸಾವ್ಕಾರ ಏನು ಮಾತಾಡಕತ್ತೀರಿ ನೀವು? ಬ್ಯಾಡ್ರಿ. ಇಲ್ಲಿ ತನ ನಮಗ ಕೊಟ್ಟಿದ್ದ ನನಗೆ ವಜ್ಜಾಗೈತಿ. ಆ ಜವಾಬ್ದಾರಿ ಏನು ತಗೋಬ್ಯಾಡ್ರಿ. ನಾ ಎಲ್ಲರ ಜೀತ ನಿತ್ರ ಯಾಕಾಗಲ್ಲಕ್ರಿ, ನನ್ನ ಮಗಳಿಗೆ ನಾ ಓದಿಸ್ತೀನಿ ರೀ. ಯಪ್ಪ, ನೀವು ಒಂದು 6 ತಿಂಗಳು ಟೈಮಿಂಗ್ ಕೊಡ್ರಿಪ್ಪ.
ಏನ್ ಮಾಡ್ತಿ ಮಾಡು ಮಗನ, ರೊಕ್ಕ ಬೇಕಾದ್ರೆ ಬೇಕು, ತಂದು ಕುಡು ರೊಕ್ಕ ಅಂದ್ರೆ ಮೊದಲ.
ಸಾವ್ಕಾರ, ನಮ್ಮ ಪಾಲಿನ ದೇವ್ರಿದ್ದಂಗೆ ನೀವು. ನೀವ ಹಿಂಗೆ ಮಾತಾಡಿದ್ರೆ ಹೆಂಗ್ರಿ ಅಪ್ಪ? ಇದು ಒಂದು 6 ತಿಂಗಳು ಅಷ್ಟೇ ರೀ. ನಿಮ್ಮ ಕೈ ಮುಗಿತೀನಿ ರೀ ಅಪ್ಪ. ಹೆಂಗಾರೆ ಮಾಡ್ರಿ, ದೊಡ್ಡ ಮನಸ್ಸು ಮಾಡ್ರಿ.
ಅಪ್ಪ ಸಾವ್ಕಾರ, ಮಗಳು ನಾತಾಳ್ರಿ. ಈ ಮಾತ ಮಗಳ ಕಿವಿಗ್ ಬಿತ್ತಂದ್ರ ಅವು ಕಲಿದೆ ಬಿಡ್ತಾಳ್ರಿ.
ಹೌದ್ರಿ, ನಮಗೆ ಬೇಕಾದ ತ್ರಾಸ ಇರೋಲ್ಯಾಕ್ರಿ. ನಮಗೆ ತ್ರಾಸ ಅಂತೇಳಿ ಮಗಳಿಗೆ ತ್ರಾಸ ಕೊಡೋದು ಬ್ಯಾಡ್ರಿ. ಆಕಿ ಏನೋ ಕಲಿಬೇಕಂತ ಆಸೆ ಪಟ್ಟಾಳ್ರಿ, ಕಲೀಲ್ರಿ. ದೊಡ್ಡ ಮನಸ್ಸು ಮಾಡ್ರಿಪ್ಪ.
ಒಂದ್ ವರ್ಷ ಆಯ್ತು ಮಗನ, ದಿನ ಇದಕ್ಕೆ ಇನ್ನೇ ಒಂದ್ ವರ್ಷ ಆಯ್ತು. ರೊಕ್ಕ ಬೇಕು ರೊಕ್ಕ, ನಮ್ಗೆ ಅಟ್ಯಾಕ್ ಮಾಡಕ್ ಹೋಗೋಣ. ರೊಕ್ಕ ಬೇಕು ರೊಕ್ಕ.
ಅಪ್ಪ ಸೌಕಾರ ಹಂಗ ಮಾಡ್ಬ್ಯಾಡ್ರಿ. ನಮ್ಮ ಮನ್ಯಾನವ್ರು ಎಲ್ಲೇ ದುಡಿಲಕ್ ಹೊಂಟಾರ್ರಿ, ಅವ್ರ ಬರಾಂದ ನಿಮ್ ಸಾಲ ತೀರಿಸ್ತೇವ್ರಿ. ಹೆಂಗಾರ ಮಾಡಿ ಇದೊಂದ್ ಸರಿ ಕ್ಷಮಿಸ್ಬಿಡ್ರಿ.
ಎಲ್ಲಿ ಹೋಗಿ ಹೋಗ ಮಗನ, ನೀ ಬರುತ್ತ ನೀ ಹೊಲ ನಾನೇ ಉಣ್ತೇನಿ.
ಸಾವ್ಕಾರ
ಸಾವ್ಕಾರ ಯಾಕೆ ಬಂದಾನ ಇಲ್ಲಿ? ನಮ್ಮಪ್ಪ ಸಾಲ ಮಾಡ್ಯಾನೇನು? ಇದೆಲ್ಲ ನನ್ನಿಂದನ ಬೇಡ, ನಾ ಸಾಲಿ ಕಲಿಯೋದ ಬಿಟ್ಬಿಡ್ತೇನೆ.
ಇರ್ತಿ.
ಅಲ್ಲ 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 ಅಲ್ಲ, ಏನಪ್ಪ ನಿನ್ ಮಗಳಿಗಿನೇ ನೋಡೇ ಇಲ್ಲ ನಾನು.
ಇವ ನೀ ಯಾಕೆ ಬರಕ್ ಹೋಗಿದ್ದಿ ಈ ಕಡೆ?
ಅಪ್ಪ, ಸಾವ್ಕಾರಕ್ಕೆ ಕಡೆ ಬಂದಾರು?
ಏ ಏನಿಲ್ಲ ಬಿಡವ, ಈ ಕಡೆ ಹಾಯ್ದು ಹೊಂಟಿದ್ರ ಮಾತಾಡ್ಸ್ಕೋತ ನಿಂತಿದ್ದೆ. ನೀ ಯಾಕೆ ಊಟ ಬಿಟ್ಟು ಬರಕ್ ಹೋಗಿದ್ದಿ? ನೀ ಹೋಗ್ ಊಟ ಮಾಡೋಗವ, ಹೋಗ್ ನೀ ಹೋಗ್. ಸಾವ್ಕಾರ ಕೈ ಮುಗಿತೀನ್ರಿ, ನನ್ನ ಮಗಳ ಆಸೆಕ ಮಣ್ಣು ಹಾಕೋದ್ ಬೇಡ. ನನಗೆ ಹೆಂಗಾರೆ ಮಾಡಿ ದೊಡ್ಡ ಮನಸ್ಸು ಮಾಡ್ರಿ. ಒಂದು 6 ತಿಂಗಳು ಅಷ್ಟೇ ರೀ. ನಾ 6 ತಿಂಗಳದಾಗ ಹೊಳ್ಳಿ ಬರ್ತೀನಿ ರೀ. ಅಟೋತನ ನನ್ನ ಹೆಂಡತಿ ನನ್ನ ಮಗಳು ಇಲ್ಲೇ ಇರ್ತಾರ್ರಿ ಹೊಲ್ದಾಗ ರೀ. ಅವ್ರು ಎಷ್ಟು ದುಡ್ದಿರ್ತಾರ ದುಡಿತಾರ್ರಿ, ನಾನು ಆ ಕಡೆದಾಗ ದುಡ್ಕೊಂಡ್ ಬರ್ತೀನಿ ರೀ. ಎಲ್ಲ ಗೊಳೆ ಮಾಡಿ ನಿಮ್ಗೆ ಕೊಟ್ಬಿಡ್ತೀವಿ ರೀ. ಇದೊಂದು 6 ತಿಂಗಳ ಅವಕಾಶ ಮಾಡಿಕೊಡ್ರಿ.
ಏನ್ ಗೊತ್ತಿಲ್ಲ ಮಗನ, ಈ ಹೊಲ ಬಿಡ್ಬೇಕು ಒಂದು, ಇಲ್ಲ ಅಂದ್ರ ರೊಕ್ಕ ಕೊಡ್ಬೇಕು ಮಗನ, ರೊಕ್ಕ ರೊಕ್ಕ.
ಆಯ್ತು ರೀ ಸಾವ್ಕಾರ, ನೀವು ಎಷ್ಟು ಹಠ ತೊಟ್ಟು ನಿಂತೀರ ಅಂದ ಬಳಕ ಒಂದು 2 ದಿವ್ಸ ಟೈಮಿಂಗ್ ಕೊಡ್ರಿ, ನಾವು ವಿಚಾರ ಮಾಡಿ ಹೇಳ್ತೀವಿ ರೀ. ಯಪ್ಪ ಒಟ್ಟೆ 2 ದಿವ್ಸ ಟೈಮಿಂಗ್ ಕೊಡ್ರಿ. ನಡಿ ಬರ್ತೀನಿ ರೀ.
ಇವ್ನು ಹೆಂಡತಿ ಕಿತ್ತ ಮಗಳೇ ಚಂದಾಳ ಬಿಡ್ಲಿ ಏನೋ ಒಂದ್ 6 ತಿಂಗಳು ರೊಕ್ಕ.
ಅಲ್ರಿ ಸೌಕಾರ ಹಂಗ ಮಾತಾಡತಾನ, ಹೆಂಗ್ ಮಾಡುದ್ರಿ?
ನೋಡು, ಅವ್ರು ಏನ್ಯಾಕೆ ಮಾತಾಡಲಕ್ಕ, ಸಾವ್ಕಾರನ ಕೈ ಕಾಲು ಬಿದ್ದು ನಾವೆಲ್ಲ ಒಪ್ಪಿಸ್ತೀನಿ. ನಾವ್ ಇಲ್ಲಿ ಏನು ಮಾತಾಡೀವಿ ಅದು ಮಗಳ ಕಿವಿಗೆ ಬೀಳಬಾರ್ದ.
ಹಾ.
ಆಕಿ ಹೇಳಕ್ ಹೋಗ್ಬೇಡ.
ಹ್ಮ್.
ಆಕಿ ಊಟ ಮಾಡ್ಯಾಳಿಲ್ಲ ನೋಡು, ನಾ ಅಲ್ಲಿ ಕೂಡ್ತೀನಿ.
ಹಾ. ಹಾ.
ಆಕಿ ಉಂಡಿದ್ರಪ್ಪ ಅಂದ್ರ ಅಲ್ಲೇ ಮಲಗಿಸಿ ಬಿಡು ಆಕಿನ.
ಆಯ್ತು, ನಮ್ ಅನ್ಗಿಸ್ತೀನ್ರಿ.
ಅವ್ವ ಸಾವ್ಕಾರ ಯಾಕೆ ಒದರಾಡತ್ತಿದ್ದಂಗ?
ಏ ಇಲ್ಲಿ ಬಿಡ್ತಂಗಿ, ನೀ ಸಾವ್ಕಾರಂದು ನಿಮ್ಮ ಅಪ್ಪಂದ್ ಹಂಗ ನಡೀತದ, ನೀ ಯಾಕಡೆ ತಲೆ ಕೆಡ್ಸ್ಕೊಂಡಿ?
ಅಪ್ಪ ಎಲ್ಲೋಗ್ಯಾನ?
ಅಲ್ಲಿ ಗಿಡದಾಗ ಕೂತ ನಿಮ್ಮಪ್ಪ ಯಾಕ?
ಬಾ ಅಂತ ಕಡೆ ಹೋಗೋಣ.
ಆಯ್ತ ನಡಿ.
ಯಾಕವ್ವ ಊಟ ಮಾಡಿದಿಲ್ಲ ನೀ?
ಹಾ ಅಪ್ಪ, ಊಟ ಮಾಡೇನಿ. ಯಾಕೆ ಮುಖನ ಸಣ್ಣ ಮಾಡಿಯಲ್ಲ?
ಏ ಏನಿಲ್ಲವ, ಹಂಗೇನಿಲ್ಲ, ಸ್ವಲ್ಪ ಬಿಸಿಲು ಐತಲ್ಲ, ಬಿಸಿಲಿಗೆ ಹಂಗಾಗೈತಿ. ನೀ ಏನ್ ತಲೆ ಕೆಡಿಸ್ಕೊಬೇಡ ತಂಗಿ. ಅದ್ ಎಷ್ಟು ಖರ್ಚಾಕೈತ್ಲ, ನಾ ಎಲ್ಲ ರೊಕ್ಕದ ವ್ಯವಸ್ಥೆ ಮಾಡೀನಿ. ನೀನ್ ರೊಕ್ಕ ತಂದು ಕೊಡ್ತೀನಿ. ನಾಳೆಗೆ ಹೋಗಿ ಅದ್ ಯಾವ್ದೋ ಅಂಜಲ್ಲ ಸಾಲಿ, ಅಲ್ಲಿ ಹೋಗಿ ಕೊಟ್ಟು ನೀ ಕಲೀಲಕ್ ಚಾಲು ಮಾಡುವ.
ಬ್ಯಾಡಳಪ್ಪ, ನಂಗೆಲ್ಲ ಗೊತ್ತಾಗ್ಯದ, ನಾನ ಕಲಿದ್ ಬಿಟ್ಟು ಬಿಡ್ತೇನೆ.
ಯಾಕವ್ವ ಎಂತ ಮಾತು ಮಾತಾಡಕತ್ತಿ? ಯವ್ವ, ನನ್ನ ಜೀವ ಒತ್ತಿ ಇಟ್ಟರೆ ಯಾಕಾಗಲ್ಲಕ್ಕ, ನಿನಗ ರೊಕ್ಕ ತಂದು ಕೊಡ್ತೀನಿ, ಕಲೀದ್ ಮಾತ್ರ ನಿಂದ್ರಿಸ್ಬೇಡ. ಏಯ್ ಏನಾದ್ರು ಹೇಳಿ ಅನ್ನಕ್ಕಿಗೆ.
ನಾ ಏನು ಹೇಳಿಲ್ಲ ರೀ ಆಕಿಗಿ.
ಯವ್ವ, ನೀ ಅದನ್ನೆಲ್ಲ ಮನ್ಸಿಗೆ ಹಚ್ಕೋಬೇಡ, ನಾ ರೊಕ್ಕದ ವ್ಯವಸ್ಥೆ ಮಾಡ್ತೀನಿ. ಅದು ಕಲೀದು ಬಿಡ್ತೀನಿ ಅನ್ನೋದು ಮಾತು ತಲೆ ಅಂತ ತೆಗೆದು ಬಿಡವ ನೀ. ನೀ ಕಲಿಬೇಕು, ನಮ್ಮಂಗ ಕಷ್ಟ ನಿನಗೆ ಬರಬಾರ್ದವ. ನೀ ಶಾನೆ ಆಗ್ಬೇಕ್, ಕಲ್ತು ಡಾಕ್ಟರ್ ಆಗ್ಬೇಕ್ ನೀ.
ಯವ್ವ, ಕಲಿದ್ ಯಾಕ್ ಬಿಡ್ತೀನಂತಿ? ನಿಮ್ಮ ಅಪ್ಪ ನಾನು ಕೂಡಿ ಹೆಂಗಾರ ಮಾಡಿ ರೊಕ್ಕ ಗೋಳೆ ಮಾಡ್ತೇವ್, ನೀ ಕಲಿದ್ ಒಂದ ಮಾಡು.
ಹೌದವ, ನಿಮ್ಮವ್ವ ಅಂದಂಗ ನಾವೆಲ್ಲರ ರೊಕ್ಕ ಗೊಳೆ ಮಾಡಿ ಕೊಡ್ತೀವಿ, ನೀ ಕಲಿದು ಬಿಡಬೇಡವ. ನೀ ಡಾಕ್ಟರ್ ತ್ಯಾಬಕವ, ಡಾಕ್ಟರ್ ತ್ಯಾಬಕ. ನನಗೂ ಆ ಕನಸು ಐತಿ, ನನ್ನ ಮಗಳು ಬಿಳಿ ಅಂಗಿ ಹಾಕೊಂಡು ಬರ್ಬೇಕು, ಅದ್ ನೋಡ್ಬೇಕು ಅನ್ನೋ ಆಸೆ ನನಗೂ ಐತಿವ. ನೀ ಕಲಿದು ಬಿಡಬೇಡ ಅವ.
ಯಾವ್ದು ತಲ್ಯಾಗ ತಗೋಬೇಡವ್ವ, ನಿಮ್ಮ ಅಪ್ಪ ಹೇಳುದು ಒಂದ್ ಸ್ವಲ್ಪ ಕೇಳು.
ನಾ ಬಡ್ಕೊಂಡೆ ನಿನಗ, ಆಕಿ ರೊಕ್ಕ ಕೊಡ್ಬೇಡ ಅಂತ ಹೇಳಿ. ರೊಕ್ಕ ತಂದಿ ಚಲೋ ಐತಿ, ಇಲ್ಲಂದ್ರ ಅವ್ರ ಮನೆಗೆ ಬಿಟ್ಟು ಬರ್ತೀನಿ ನಿನ್ನ.
ಅಯ್ಯಯ್ಯಯ್ಯ, ಎಂತಿಂತವ್ರ್ಗ ಬಿಟ್ಟಿಲ್ಲ, ಈ ನಿಕ್ಕಿಗ್ ಬಿಡ್ತೀನ ನಾ? ತಗೊಂಬರುಮ್ ನಡ್ರಿ.
ಹಾ ನೋಡು, ಗಂಡ ಹೆಂಡತಿ ಮಗಳು ನೋಡ್ ಹೆಂಗ್ ಕುಂತಾರ ನಳಿಗಿ. ಒಂದ ರೊಕ್ಕ ನೀ ಇಸ್ಕೊಂಡಿ ಚಲೋ ಐತಿ, ಇಲ್ಲಂದ್ರ ನೋಡ ಮತ್ತ.
ಒಮ್ಮೆ ಜಗಳಕ್ಕೆ ಬಂದಿರೇನು? ನಡ್ರಿ, ನಾ ಎಲ್ಲಾ ಇಸುದ್ ಕೊಡ್ತೀನಿ.
ನಡಿ ನಡಿ.
ಏ ಇವ್ರ್ಯಾಕ್ ಬಂದ್ರ ಹೊಲದ ಕಡೆ?
ಏ ಯವ್ವ, ಇಂಥ ಟೈಮ್ದಾಗೆ ಬರ್ಬೇಕಾ ಈಕಿನು?
ಏ ಅಲ್ಲ, ಇವ್ರ್ಯಾಕ್ ಬರತ್ತಾರ ಈ ಕಡೆ?
ಅಬ್ಬಾ ನೋಡಿ ಇವ್ರದು ಗಂಡ ಹೆಂಡತಿ ಮಗಳು ನೋಡು ಹೆಂಗ್ ಕೂತಾರ ನೋಡು, ಅಗದಿ ಏನ್ ಚಿಂತಿಲ್ಲಾರ್ದಂಗ್ ಕೂತಾರ ನೋಡು ಅವ್ರು. ಏ ತಗೊಂಡ್ ರೊಕ್ಕ ತಾರಪ್ಪ.
ಅಲ್ಲಪ್ಪ, ನಾ ಯಾವಾಗ ನಿನ್ ಕಡೆ ರೊಕ್ಕ ತಗೊಂಡಿನಿ?
ನೀ ತಗೊಂಡಿಲ್ಲಪ್ಪ, ನಿನ್ ಹೆಂಡ್ತಿ ಇಸ್ಕೊಂಡಾಳ.
ಏಯ್ ಏನ್ ಮಾತಾಡಕತ್ತಾರ ಅವ್ರ? ನೀ ಯಾಕೆ ಅವ್ರ ಕಡೆ ರೊಕ್ಕ ಇಸ್ಕೊಂಡಿದ್ದಿ?
ಇಲ್ರಿ, ಮೊನ್ನೆ ನಿಮ್ ಗೊಬ್ರಕ್ ರೊಕ್ಕ ಕೊಟ್ನೆಲ್ಲ, ಇವ್ರ ಕಡೆ ಹೋಗಿ ಇಸ್ಕೊಂಬಂದಿನ್ರಿ. ಅವ್ವ ಕೊಟ್ಟ ಅಂತ ನಿಮ್ ಸುಳ್ಳು ಹೇಳಿನ.
ಅಲ್ಲ, ನನಗೊಂದ್ ಮಾತು ಹೇಳ್ಬೇಕಲ್ಲ, ಇಂಥವ್ರ ಕಡೆ ಇಸ್ಕೊಂಡಿನ ಅಂತ ಹೇಳಿ. ಏನ್ ಹುಚ್ಚ ಅಲ್ಲ, ಮಗಳ ಮುಂದೆ ಇಂಥದೆಲ್ಲ.
ಆಯ್ತು ತಗೋರಿ, ಅದೇನು ತಗೊಂಡಾಳ ಒಂದ್ 2-3 ದಿನ ಅವಕಾಶ ಕೊಡ್ರಿ, ನಿಮ್ಮ ರೊಕ್ಕ ನಿಮ್ಗೆ ಕೊಡ್ತೀವತ್ತ.
ಓಯ್, ಇನ್ನ 2-3 ದಿವ್ಸ ಅಂತ ಅದೇನ್ ಹೇಳ್ಬೇಡ, ರೊಕ್ಕ ಇಸ್ಕೋ, ರೊಕ್ಕ ಇಸ್ಕೋ.
ಸಮಾಧಾನ ಮಾಡ್ರಿ, ಇಸ್ಕೋತೀನಿ. ಏನವ್ವ ಅದೆಲ್ಲ ಏನು ಹೇಳ್ಬೇಡ ನಮಗ, ನಮ್ ಮನ್ಯಾಗ ಜಗಳ ಹತ್ಯದ, ಮೊದಲ ರೊಕ್ಕ ಕೊಡು.
ನೋಡವ್ವ, ಈಗಂತ್ರ ಸದ್ಯಕ್ ರೊಕ್ಕ ಇಲ್ಲ. ಬಾಳ ಅರ್ಜೆಂಟ್ ಇತ್ತಂದ್ರ ಇವ್ ಕಿವ್ಯಾನ್ ಒಯ್ದ್ ಇಟ್ಕೋರಿ, ನಾ ಯಾವಾಗ ರೊಕ್ಕ ಕೊಟ್ಟು ಬಿಡ್ಸ್ಕೊತೀನಿ ಅವಾಗ ಕೊಡಾಕ್ತಿರ.
ಕೊಡು ಕೊಡು. ನಡ್ರಿ ನಡ್ರಿ, ರೊಕ್ಕದ ಬದ್ಲಿ ಬಂಗಾರ ಕೊಟ್ಟಾಳ.
ನೋಡ್ ಬಾಯಿ, 4 ದಿವ್ಸ ಟೈಮ್ ನೋಡು. 4 ದಿವ್ಸ ನಾ ರೊಕ್ಕ ಕೊಡ್ಲಿಲ್ಲ ಬಂಗಾರ ಡೂಬ್ ಮಾಡ್ಬಿಡ್ತೀನಿ ನೋಡ.
ಆಯ್ತು.
ನಡಿ ನಡಿ ಹೋಗೋ ನಡಿ.
ನಡ್ರಿ.
ಏ ಎಂಥ ಕೆಲಸ ಮಾಡಿದೆ ಅಲ್ಲ, ಅವ್ರಿಗೆ ಯಾಕೆ ಆ ಕಿವಿಯನ್ನು ಬಿಚ್ಕೊಟ್ಟಿ? ಯವ್ವ ಅದೇನು ನೀ ಮನ್ಸಿಗೆ ಹಚ್ಕೋಬೇಡ, ನೀ ಹೋಗು, ನೀ ಒಳಗೆ ಹೋಗು ಹೋಗು. ನನಗೆ ಒಂದು ಮಾತು ಹೇಳಿದ್ದೆ ಅಂದ್ರೆ ಎಲ್ಲರೇ ಯಾರ್ದ್ರ ಕೈಕಾಲು ಹಿಡಿದು ಬಂದು ಅವ್ರಿಗೆ ರೊಕ್ಕ ಕೊಡ್ತಿದ್ದೆ. ಅಲ್ಲ, ಮಗಳ ಮುಂದೆ ಕಿವ್ಯಾನು ಬಿಚ್ಚಿ ಕೊಡ್ತೀಯ ಅಂದ್ರೆ ಮಗಳಿಗೆ ಎಟ್ಟು ನೋವು ಆಗಬಾರ್ದು ನೋಡು. ಇನ್ ತಡ ಮಾಡೋದು ಬೇಡ, ನನ್ನ ಅರಿಬಿ ಅದು ಒಂದು ಚೀಲ್ನಾಗ ಹಾಕು, ನಾ ಬೀರುನ್ ಕಡೆ ಹೋಗ್ತೀನಿ, ಹೋಗು. ನನ್ನ ಅರಿಬಿ ಹಾಕು ಹೋಗು ಒಂದು ಚೀಲ್ದಾಗ. ಭಗವಂತ, ಎಂಥ ಪರಿಸ್ಥಿತಿ ತಂದಿಟ್ಟಪ್ಪ ನನಗೆ. ಹೋಗು ಹೋಗು, ಏನು ಮಾರಿ ನೋಡ್ಬೇಡ, ಮೊದಲ ನನ್ನ ಅರ್ಬಿ ಒಂದು ಚೀಲ್ನಾಗ ಹಾಕು ಹೋಗು.
ಯಾಕವ್ವ ಅಪ್ಪನವ್ರ ಮರ್ಸತಿ?
ಏನಿಲ್ ಬಿಡವ್ವ, ನಿಮ್ಮಪ್ಪ 6 ತಿಂಗಳ ದುಡ್ಯಾಕ್ ಹೊಂಟಾನ, ಅದಕ್ಕ ಮಡ್ಸಾತೀನಿ.
ನನ್ನಿಂದ ನೋಡು ನಮ್ಮ ಅಪ್ಪಗಿಟ್ಟೆಲ್ಲ ಕಷ್ಟ. ಬ್ಯಾಡ ಅಂತ ಹೇಳವ ಅಪ್ಪಾಗ.
ಬ್ಯಾಡ ಅಂದ್ರ ಹೆಂಗ್ ತಂಗಿ, ನಿನ್ ಸಾಲಿ ಅಭ್ಯಾಸಕ್ ಬೇಕಾಗ್ತೈತಿ. ಹೋಲ್ ಬಿಡ್ ತಂಗಿ, ಒಂದ್ 6 ತಿಂಗ್ಳ್ ಹೋಗಿ ಬಂದಂದ್ರ ನಮಗ್ ಏನಾರ ಅನುಕೂಲ ಆತದ. ನೀ ಯಾಕಡೆ ತಲ್ಯಾ ತಗೋತಿ, ತಲ್ಯಾ ತಗೊಳಕ್ ಹೋಗ್ಬೇಡ.
ಬ್ಯಾಡವ್ವ ಬ್ಯಾಡ ಅಂತ ಹೇಳು, ನಂಗ ಅಪ್ಪನ್ ಬಿಟ್ಟು ಇರಾಕ ಆಗುದಿಲ್ಲ.
ಇಲ್ಲ, ಹೆಂಗಾರ ಮಾಡ 6 ತಿಂಗ್ಳ್ ಗಟ್ಟಿ ಮನ್ಸ್ ಮಾಡೋನ್ ತಂಗಿ. 6 ತಿಂಗಳಿಂದ ಬರತಾನ್ಲ ನಿಮ್ಮಪ್ಪ, ಎಲ್ಲಿ ಹೋಗಲ್ಲ
ಬ್ಯಾಡವ್ವ, ನಂಗ ಅಪ್ಪನ್ ಬಿಟ್ಟು ಇರಾಕ ಆಗುದಿಲ್ಲ.
ತಂಗಿ. ನೀನ್ ತಿಳಿಯಂಗಿಲ್ಲ, ಈ ತಿಳಿಯಂತ ಮಾತಲ್ಲ, ಬಿಟ್ಬಿಡು ನೀನು.
ತಗೋರಿ ಚೀಲ, ಇದ್ರೊಳಗೆಲ್ಲ ಹಾಕಿ ನೋಡಿ ನಿಮ್ ಅರ್ಬಿ ಐತಲ್ಲ.
ಮಗಳನ್ನ ಚಂದಗೆ ನೋಡ್ಕೊರ.
ಬ್ಯಾಡಪ್ಪ, ಹೋಗ್ಬೇಡ.
ಯವ್ವ, ಒಂದು 6 ತಿಂಗಳು ಅಷ್ಟೇ ಯವ್ವ.
ಬೇಡಪ್ಪ, ಹೋಗ್ಬೇಡ, ನಂಗ್ ನಿನ್ ಬಿಟ್ಟು ಇರಾಕ ಆಗುದಿಲ್ಲ.
ಯವ್ವ, ನಿಮ್ಮ ಅವನ್ ಕರ್ಕೊಂಡ ಇಲ್ಲೇ ಇರೋ ತಂಗಿ. ಒಂದು 6 ತಿಂಗಳು ಆದ್ಮ್ಯಾಗ ನಾ ವಾಪಸ್ ಬರ್ತೀನಿ. ಯವ್ವ, ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಹಾ, ಬರ್ಲೇ ಯವ್ವ.
ಅಪ್ಪ ಹೊಂಟಾನ, ಮತ್ ಈ ಕಡೆ ಚಿಂತೆ ಮಾಡ್ತಾನ.
ಏಯ್, ಮಗಳನ್ನ ಕರ್ಕೊಂಡ ಮನ್ಯಾಗ ಹೋಗು.
ಹ್ಮ್. ಬಾ.
ಅಪ್ಪ.
ಒಳಗ್ ನಡಿ, ಒಳಗ್ ನಡಿ.
ಹೌದ ನನ್ನ ಬಂಗಾರ ಗಿಣಿ ಹೆಂಡ್ರಂದ್ರ ಹಿಂಗಿರ್ಬೇಕು ನೋಡಪ್ಪ. 25,000 ರೂಪಾಯಿ ಸಾಲ ಕೊಟ್ಟಿವ್, 50,000 ರೂಪಾಯಿ ಬಂಗಾರ ಹೊಡ್ಕೊಂಡ್ ಹೊಂಟಿವಲ್ಲ.
ಹಾ, ನಾ ನಿಮ್ ಹೆಂಡ್ತಿದೀನ್ರಿ.
ಹೌದಲ್ಲ ನೋಡು, ಈಗ ಅವ್ರ ಏನ್ ಬಂಗಾರ ಬಿಡಿಸ್ಕೊಳಕ್ ಬರಂಗಿಲ್ಲ, ಅವ್ರ ಕೈಲಿ ಏನ್ ನೀಗ್ತೈತಿ?
ಹ್ಮ್.
ನಡಿ, ಡೂ ಮಾಡ್ಬಿಡೋದು ಅವ್ರ ಬಂಗಾರ.
ಹೋಲ್ ಬಿಡ್ರಿ, ರೊಕ್ಕ ಕೊಟ್ರ ಬಂಗಾರ ಕೊಡೋನು, ಇಲ್ಲ ಡೂಬ್ ಮಾಡೋನು. ನಡ್ರಿ ನಡ್ರಿ.
ನಡಿ.
ಅಲ್ಲ ಮಗ, ಯಾರನ್ನ ಬಿಟ್ಟು ಕುಡ್ದ ಮಗ ಪತ್ತೇನಿಲ್ಲ ಮಗ. ಏ ಯಾರು ಬಿಡ ಮನೆ?
ಯವ್ವ, ಸಾವ್ಕಾರ ಬಂದ ಕಾಣಿಸ್ತೈತಿ ಯವ್ವ ಮತ್.
ಯಾಕವ, ಎಲ್ಲಿ ನಿನ್ನ ಗಂಡ? ಯಾರನ್ನ ಅಂತ ಪತ್ತೇನಿಲ್ಲ, ಎಲ್ಲಿ ಹೋದವ?
ಇಲ್ರಿ ಸಾವ್ಕಾರ, ನಿಮ್ ರೊಕ್ಕ ಮುಟ್ಸೋ ಸಲುವಂದೆ ಬೀರಪ್ಪನ ಕಡೆ ಹೋಗ್ಯಾರಿ ಕೆಲ್ಸಕ್ಕ ಆ ಕಡೆ.
ಎಂತ ಬರ್ತಾನವ?
ಒಂದ್ 6 ತಿಂಗ್ಳ್ ಬಿಟ್ ಬರ್ತೀನಿ ಅಂದಾರ್ರಿ.
ಇರ್ತವ ಹೋಲಿ, 6 ತಿಂಗಳು ಹೊಲ ಇದು ನಾನ ಉಣ್ತೇನೆ.
ಇಲ್ರಿ ಸಾವ್ಕಾರ, ಇರೋದ 2 ಎಕರೆ ಹೊಲ ಐತ್ರಿ, ನಿಮಗ್ ಕೊಟ್ ನಾವೆಲ್ಲಿ ಹೋಗುನ್ರಿ?
ಅದೇ ನನಗೆ ಬೇಕಾಗಿಲ್ಲ, ನನ್ನ ರೊಕ್ಕ ಕೊಡ್ಬೇಕು, ಇಲ್ಲಾಂದ್ರ ಹೊಲ ಬಿಟ್ಟು ಹೊರಗೆ ಹೋಗ್ಬೇಕು.
ನಿಮ್ದ ಏನೈತಿ ರೊಕ್ಕ ರೀ, ನಮ್ಮ ಮನೆಯವ್ರು ದುಡ್ಯಾಕ್ ಹೋಗ್ಯಾರ, ಬಂದ್ ಬಳಕ್ ಬಗೆಹರಿಸ್ತೇವ್ರಿ, ಕಾಡಾಕ್ ಹೋಗ್ಬ್ಯಾಡ್ರಿ ಸಾವ್ಕಾರ.
ನಿನ್ನ ಗಂಡ ಬಂದಾಗ ಬಗೆಹರಿಸ್ತೇನೆ. ಇರ್ಲಿ ತಗೋ. ಅಂದಂಗ ನಿನ್ನ ಮಗ ಸಾಲಿ ಹೊಂಟ ಅಂದಂಗ ಆತು.
ಹೊಂಟಾಡ್ರಿ ಸಾವ್ಕಾರ.
ಹಾ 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 ಆತ, ನೀನು ಗಂಟು ಕೊಡು, ನಿನ್ನ ಮಗಳ ಕಡೆ ಬಡ್ಡಿ ಸೋತನ್ನ.
ಅಯ್ಯ ಸಾವ್ಕಾರ, ನನ್ ಮಗಳೆಲ್ಲಿದ್ ಕೊಡ್ಬೇಕ್ರಿ, ಕಲ್ಯಾಕತ್ತಾಳ್ರಿ ಆಕಿ, ನಾವ್ ಬಗೆಹರಿಸ್ತೇವ್ ಅಂತ ಹೇಳವಲ್ರಿ, ಹಗಲೆ ಮುಗ್ಲೆ ಕಾಡ್ಬ್ಯಾಡ್ರಿ ಬಂದ್ರಿ ಸಾವ್ಕಾರ.
ನಾ ನಿನಗ್ ಕಾಡಾಕತ್ತಿಲ್ಲ, ಆ ರೊಕ್ಕ ನಿನಗ್ ಕಾಡಾಕ್ ಹಚ್ಚೈತಿ.
ಈ ಸಾವ್ಕಾರ ಯಾಕ ನಮ್ಮ ಮನಿಗ್ ಬಂದ? ಮೊದ್ಲ ನಮ್ಮ ಅಪ್ಪ ಮನ್ಯಾಗಿಲ್ಲ. ಸಾವ್ಕಾರ, ಯಾಕ್ ಬಂದ್ ನಮ್ಮ ಮೋಹನ್ ಜೊತೆ ಅನ್ನತ್ತೀರಿ? ಮೊದ್ಲ ನಮ್ಮ ಅಪ್ಪ ಮನ್ಯಾಗಿಲ್ಲ, ನಮ್ಮ ಅಪ್ಪ ಬರೋನೆಲ್ಲ ಬಗೆಹರಿಸ್ತೈತಿ ನಿಮ್ಮದು.
ಅಕಸ್ಮಾತ್ ನಿಮ್ಮಪ್ಪ ಬಗೆ ಹರಿಸ್ಲಿಕತ್ತಂದ್ರ ನೀನೇ ಬಗೆ ಹರಿಸ್ಬೇಕಾಗ್ತದ ನೋಡ.
ಆತ ಆತ್ರಿ, ನಮ್ಮ ಅಪ್ಪ ಬಂದ್ ಬಗೆಹರಿಸ್ಲಿಕ್ಕ ಅಂದ್ರ ನಾನ ಬಗೆಹರ್ಸನ್ ತೋರಿ.
ಚಪ್ಪರ್ದಾಗಿದ್ರು ಚಿಗರಿ ಹಂಗ ಬೆಳೆಸಿ ಬಿಡು ಮಗಳನ್ನ.
ಸಾವ್ಕಾರ, ಹೇಳೇವಲ್ರಿ ನಿಮ್ದ್ ಬಗೆಹರಿಸ್ತೇವ ಅಂತೇಳಿ. ಹೊಳ್ಳೆ ಮಳೆ ಮನಿಗ್ ಬರಾಕ್ ಹೋಗ್ಬ್ಯಾಡ್ರಿ. ನಮ್ಮ ಮನ್ಯಾನವ್ರ ಬಂದಿಂದ ಬಗೆಹರಿಸ್ತೇವ್ರಿ.
ಅಲ್ಲಲ್ಲ ಚಿಮಣಿ, ತಗೊಂಡಿದ್ ರೊಕ್ಕ ನೀ ಕೂಡ್ಲಕ್ ತಯಾರಿಲ್ಲ. ನಿನ್ನ ಗಂಡ ಬರದ್ರೊಳಗ ಅವ್ರ ರೊಕ್ಕ ಹೆಂಗ ತಗೋಬೇಕು ನನಗ್ ಗೊತ್ತೈತಿ.